G C Chandrashekhar आप कन्नड़ में बोलेंगे। Will speak in Kannada.
So thank you, sir. Thank you for the opportunity to speak in my mother tongue Kannada on appropriation bill, sir. Sir, at least now the central government remembered that there is a state by name Manipur is there in the India map. After independence, the most brutal ethical war that took place during B J P government in Manipur. Sir, till date, central government is ignoring Manipur like anything, sir. Sir, Manipur ಒಂದೇ ಅಲ್ಲ, ಈ ಒಕ್ಕೂಟ ವ್ಯವಸ್ಥೆಯಲ್ಲಿರುವ ನಮ್ಮ ಎಷ್ಟೋ ರಾಜ್ಯಗಳನ್ನ ಈ ಕೇಂದ್ರ ಸರ್ಕಾರ ಇವತ್ತಿನ ದಿವಸದಲ್ಲಿ ಇಗ್ನೋರ್ ಮಾಡುವಂತ ಸಂಪ್ರದಾಯಗಳು ಪ್ರಾರಂಭ ಆಗೋಗ್ತಿದೆ. ಯಾಕೆ ಅಂತಂದ್ರೆ ಅಷ್ಟಕ್ಕೂ ಸರ್, ಎಲ್ಲಾ ರಾಜ್ಯಗಳು ಕೂಡ ನಮ್ಮ ಕೇಂದ್ರ ಸರ್ಕಾರನ ಯಾವ ರೀತಿ ಒಂದು ಬಾಂಡಿಂಗ್ ನಲ್ಲಿ ನೋಡ್ತವೆ ಅಂತ ಅಂತ ಅಂದ್ರೆ, ಎಷ್ಟು ಅಫೆಕ್ಷನ್ ದಿಂದ, ಪ್ರೀತಿ ವಿಶ್ವಾಸದಿಂದ ಇಟ್ಕೋತಾರೆ ಅಂತ ಅಂದ್ರೆ, ಕಾಣ್ತಾರೆ ಅಂತ ಅಂದ್ರೆ ಸರ್, ನಮ್ಮ ರಾಜ್ಯದ ಒಂದು ಸ್ಟೇಟ್ ಆಂಥಮ್ನಲ್ಲಿ ಏನ್ ಬರ್ತದೆ ಅಂತ ಎರಡು ಸಾಲನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಜಯ ಭಾರತ ಜನನಿಯ ತನು ಜಾತೆ, ಜಯ ಹೇ ಕರ್ನಾಟಕ ಮಾತೆ. Sir, it means victory to you Karnataka, the daughter of Mother India. Sir, this shows the great respect Kannadigas has towards the country. Sir, ನಮ್ದೊಂದೇ ಅಲ್ಲ sir, not only in Karnataka, all the states in the country, they have so much of affection on the country, on the country, sir. So, but ಆದ್ರೆ ಸರ್, ಕೇಂದ್ರ ಸರ್ಕಾರ ಇವತ್ತು ಅದೇ ಒಂದು ಅಫೆಕ್ಷನ್ ನ, ಮಗಳೊಂದು ಇರುವಂತ ಅಫೆಕ್ಷನ್ ನ ಇವತ್ತು ರಾಜ್ಯಗಳ ಮೇಲೆ ತೋರಿಸ್ತಾ ಇದೆಯಾ ಅಥವಾ ಮಲತಾಯಿ ಧೋರಣೆ ತೋರಿಸ್ತಾ ಇದೆಯಾ ಅಂತ ಅನ್ನೋದ್ರ ಬಗ್ಗೆ ಇವತ್ತು ನಾನು ಕೆಲವು ಎಕ್ಸಾಂಪಲ್ ನ, ಇವತ್ತು ಮಣಿಪುರ ಒಂದೇ ಅಲ್ಲ ಸರ್, ಸಾಕಷ್ಟು ರಾಜ್ಯಗಳನ್ನ ಇಗ್ನೋರ್ ಮಾಡ್ತಾ ಇರೋದ್ರಿಂದ ಆ ರಾಜ್ಯಗಳು ಕೂಡ ಮಣಿಪುರ ತರ ಬೇರೆ ರೀತಿಯಲ್ಲಿ ನಲಗುವಂತ ಒಂದು ವ್ಯವಸ್ಥೆ ಇವತ್ತು ನಿರ್ಮಾಣ ಆಗಿ ಹೋಗಿದೆ ಸರ್. ಅದಕ್ಕೆ ಒಂದು ಎಕ್ಸಾಂಪಲ್ ಆಗಿ ನಾನು ನನ್ನ ಕರ್ನಾಟಕದ ಕೆಲವು ವಿಚಾರಗಳನ್ನ ನಿಮ್ ಮುಂದೆ ಇಡೋದಕ್ಕೆ ನಾನು ಇಷ್ಟಪಡ್ತೀನಿ ಸರ್. ಅದನ್ನ ನಂತರ ಅದು ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು, ಅವ್ರು ಇಗ್ನೋರ್ ಮಾಡ್ತಾವ್ರೋ ಇಲ್ಲ ಅನ್ನೋದ್ರ ಬಗ್ಗೆ ನೀವು ಅದನ್ನ ಡಿಸೈಡ್ ಮಾಡಿ ಸರ್. ಸರ್, ಎರಡ್ ಸಾವಿರದ ಹದಿನೇಳು ಹದಿನೆಂಟು ರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿವರೆಗೆ ಕರ್ನಾಟಕ ನ್ಯಾಷನಲ್ ಜಿ ಡಿ ಪಿಗೆ ಸುಮಾರು ಒಂಬತ್ತು ಪರ್ಸೆಂಟ್ ಕೊಡುಗೆ ಕೊಟ್ಟಿದೆ ಸರ್. ಕರ್ನಾಟಕ ಸರ್, ನಮ್ಮ ರಾಜ್ಯ ಇಡೀ ದೇಶದಲ್ಲಿ second tax highest tax pay ಮಾಡ್ತಾ ಇರುವಂತದ್ದು ರಾಜ್ಯ ಅಂದ್ರೆ ಇವತ್ತು ನಮ್ಮ ರಾಜ್ಯ sir. Even I T B T ನಲ್ಲಿ ನಂಬರ್ ಒನ್ ಇದ್ದೀವಿ. ಮತ್ತೆ ಇಷ್ಟೊಂದು ಸಮೃದ್ಧಿ ಆಗಿದ್ದಂತ ನಮ್ಮ ರಾಜ್ಯನ ಇವತ್ತು ಕೇಂದ್ರ ಸರ್ಕಾರ ವ್ಯವಸ್ಥಿತವಾಗಿ ಒಂದು ಬಡ ರಾಜ್ಯವನ್ನಾಗಿ ಮಾಡಬೇಕು ಅಂತ ಒಂದು ಹುನ್ನಾರವನ್ನ ಮಾಡ್ತಾ ಇರೋದು ನಿಜವಾಗ್ಲೂ ಕೂಡ ಬಹಳ ಒಂದು ಶೋಚನೀಯವಾದಂತ ವಿಚಾರ ಸರ್. ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ ಸರ್, ಕಳೆದ ಐದು ವರ್ಷಗಳಲ್ಲಿ ನಮ್ಮ ಕರ್ನಾಟಕಕ್ಕೆ ಸಾವಿರದ ಎರಡ್ ಸಾವಿರದ ಹದಿನೇಳು ಹದಿನೆಂಟರಿಂದ ಇಪ್ಪತ್ನಾಲ್ಕು ಫೆಬ್ರವರಿವರೆಗೆ ನಮ್ಮ ರಾಜ್ಯಕ್ಕೆ ಬರಬೇಕಾಗಿದ್ದಂತ ತೆರಿಗೆ ಪಾಲಿನಲ್ಲಿ ಒಂದು ಪಾಯಿಂಟ್ ಆರು ಐದು ಲಕ್ಷ ಕೋಟಿ ಕೇಂದ್ರ ಸರ್ಕಾರ ನಮಗೆ ಕೊಟ್ಟಿಲ್ಲ ಸರ್. ಸರ್, ಒಂದು ಪಾಯಿಂಟ್ ಆರು ಲಕ್ಷ ಕೋಟಿ ಅಂತ ಅಂದ್ರೆ that's not a small money for any state, sir. It's a very big money. So ಅದನ್ನ ಕೊಡದೇ ಇದ್ದಾಗ to running the state it is not so easy, sir. ಯಾವ ರೀತಿನಲ್ಲಿ ನಮ್ಮ ರಾಜ್ಯಕ್ಕೆ ತೊಂದರೆ ಆಗಿದೆ ಅನ್ನೋದ್ರ ಬಗ್ಗೆ ನಿಮ್ಗೆ ಹೇಳ್ಕೊಂಡು ಹೋಗ್ತೀನಿ ಸರ್. ಸರ್, ಕೇಂದ್ರ ಸರ್ಕಾರದ ವೈಜ್ಞಾನಿಕವಲ್ಲದ ಜಿ ಎಸ್ ಟಿ ನೀತಿಗಳ ಕಾರಣದಿಂದ ಕರ್ನಾಟಕ ಐವತ್ತೊಂಬತ್ತು ಸಾವಿರದ ಇನ್ನೂರ ಎಪ್ಪತ್ನಾಲ್ಕು ಕೋಟಿ ನಮಗೆ ಲಾ ನಷ್ಟ ಆಯ್ತು ಸರ್, ನಮಗೆ ಅದನ್ನ ಕೊಡ್ಲಿಲ್ಲ ಸರ್. ಎರಡನೇದು, ಹದಿನೈದನೇ ಹಣಕಾಸು ಆಯೋಗವು ಕರ್ನಾಟಕದ ತೆರಿಗೆ ಹಂಚಿಕೆಯನ್ನ ನಾಲ್ಕು ಪಾಯಿಂಟ್ ಏಳು ಪರ್ಸೆಂಟ್ ಇಂದ ಮೂರು ಪಾಯಿಂಟ್ ಆರು ಪರ್ಸೆಂಟ್ಗೆ ಕಡಿಮೆ ಮಾಡಿದ್ರಿಂದ ಕೆಲವು ಲಾಸ್ಟ್ ಕಳೆದ ಐದು ವರ್ಷಗಳಲ್ಲಿ ಸುಮಾರು ಅರವತ್ತೈದು ಸಾವಿರ ಕೋಟಿ ರೂಪಾಯಿ ನಮಗೆ ರಾಜ್ಯಕ್ಕೆ ಬರಬೇಕಾಗಿದ್ದು ನಮಗೆ ಬರಲಿಲ್ಲ ಸರ್. ಅದು ಹೇಗಾಯ್ತು ಅಂತ ಅಂದ್ರೆ ಸರ್, ಇದನ್ನ ಗಮನ ಇಟ್ಟು ತಾವು ಕೇಳಬೇಕು. ಏಕೆಂತ ಅಂದ್ರೆ ಇವತ್ತು ನಾವು ಎಲ್ಲ ಎಷ್ಟೋ ಸ್ಟೇಟ್ಗಳಿಗೆ ಹಣಕಾಸನ್ನ ಇದನ್ನ ಕೊಡಲ್ಲ, ಮಣಿಪುರ ಕೊಡಲ್ಲ, ಅಲ್ಲಿ ಕೊಡಲ್ಲ ಅಂತ ನಾವು ಹೇಳ್ತೀವಿ ಸರ್. ರಾಜ್ಯಗಳಲ್ಲಿ ಪ್ರೋಗ್ರೆಸಿವ್ ಸ್ಟೇಟ್ ಏನಿರ್ತವೆ ಆ ರಾಜ್ಯಗಳನ್ನ ಬಹಳ ಉದಾರತೆಯಿಂದ ಕೇಂದ್ರ ಸರ್ಕಾರ ನೋಡ್ಬೇಕಾಗತ್ತೆ ಸರ್. ಅದಕ್ಕೆ ಉದಾಹರಣೆಯಾಗಿ ನಾನು ಹೇಳ್ತೀನಿ ಸರ್, ಹದಿನೈದು ಹದಿನೈದನೇ ಹಣಕಾಸು ಆಯೋಗದ ಶಿಫಾರಸ್ನಿಂದ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಸರ್ ಅವರ ಆಗ ಆಯೋಗದ ಒಂದು ಶಿಫಾರಸ್ನಿಂದ ನಮಗೆ ಬಂದಿದ್ದು ಇಪ್ಪತ್ತೊಂದು ಸಾವಿರದ ಆರ್ನೂರ ಇಪ್ಪತ್ತೊಂದು ತೊಂಬತ್ನಾಲ್ಕು ಕೋಟಿ. ಆದ್ರೆ ಸರ್ ಹದಿನಾಲ್ಕನೇ ಆಯೋಗ ಏನಾದರೂ ರೆಕಮೆಂಡ್ ಮಾಡಿದ್ದಿದ್ರೆ ಇಪ್ಪತ್ತೆಂಟು ಸಾವಿರದ ಇಪ್ಪತ್ನಾಲ್ಕು ಕೋಟಿ ಬರ್ತಿತ್ತು. ಅಂದ್ರೆ ಸುಮಾರು ಆರು ಸಾವಿರದ ಮುನ್ನೂರ ಮೂವತ್ತು ಕೋಟಿ ನಮಗೆ ಆ ವರ್ಷ ಲಾಸ್ ಆಯ್ತು. ಸೊ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಸುಮಾರು ಒಂಬತ್ತು ಸಾವಿರ ಕೋಟಿ ಲಾಸ್ ಆದ್ರೆ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಹತ್ತು ಸಾವಿರ ಕೋಟಿ ಸರ್. ಹಿಂಗೆ ಕಳೆದ ಐದು ವರ್ಷಗಳಲ್ಲಿ ಸರ್ ನಮ್ಗೆ ಲಾಸ್ ಆಗಿದ್ದು ಅರವತ್ತೆರಡು ಸಾವಿರ ಕೋಟಿ ಸರ್. ಇದು ಒಂದು ಭಾಗ. ಆದ್ರೆ ಕೇಂದ್ರ ಸರ್ಕಾರ ಇವತ್ತು ಸರ್ ಸೆಸ್ಸು ಮತ್ತೆ ಸರ್ಚಾರ್ಜ್ಗಳನ್ನ ಸುಮಾರು ಹದಿನೇಳು ರೀತಿಯಾಗಿ ವಿಭಿನ್ನ ರೀತಿಯಾಗಿ ಇವತ್ತು ಸರ್ಚಾರ್ಜ್ ಮತ್ತೆ ಚಾರ್ಜ್ ಕಲೆಕ್ಟ್ ಮಾಡ್ತಾ ಇದೆ ಸರ್. ಸರ್ ಅಂದ್ರೆ ಜಿ ಎಸ್ ಟಿಗಿಂತ ಮುಂದೆ ಮುಂಚೆ ಎರಡ್ ಸಾವಿರದ ಹದಿನೇಳಕ್ಕಿಂತ ಮುಂಚೆ ಸೆಸ್ ಶುಲ್ಕ ಕೇಂದ್ರ ಸರ್ಕಾರದ ಒಟ್ಟು ತೆರಿಗೆ ಆದಾಯದ ಜಿ ಟಿ ಆರ್ ಮೇಲೆ ಸುಮಾರು ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಇದ್ದದ್ದು, ನಂತರ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಹೊತ್ತಿಗೆ ಸೆಸ್ ಮತ್ತು ಶುಲ್ಕವು ಒಟ್ಟು ತೆರಿಗೆ ಆದಾಯದ ಇಪ್ಪತ್ತು ಪರ್ಸೆಂಟ್ ಆಗಿದೆ ಸರ್. ಸರ್ ತಮಗೆ ಗೊತ್ತಿದೆ, ಈ ಕಾಂಪೊನೆಂಟ್ ನ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳ ಜೊತೆ ಹಂಚಿಕೊಳ್ಳಲ್ಲ. ಇದರಿಂದ ರಾಜ್ಯ ಸರ್ಕಾರಗಳಿಗೆ ಬಹಳ ಅನ್ಯಾಯ ಆಗತ್ತೆ ಸರ್. ಹತ್ತು ಹನ್ನೆರಡು ಪರ್ಸೆಂಟ್ ತನಕ ಇವ್ರು ಇಟ್ಕೊಂಡು ಅದ್ರ ಮೇಲ್ ಬಂದಿದ್ದನ್ನ ಅದನ್ನ ಕೇಂದ್ರ ರಾಜ್ಯ ಸರ್ಕಾರಗಳಿಗೆ ಕೊಡ್ಲಿಲ್ಲ ಅಂತ ಅಂತ ಅಂದ್ರೆ ಅದು ಬಹಳ ದೊಡ್ಡ ಅನ್ಯಾಯ ಆ ರಾಜ್ಯಗಳಿಗೆ ಆಗತ್ತೆ. ಅದೇ ರೀತಿಯಲ್ಲಿ ನಮ್ಗೆ ಇವತ್ತು ಆಗಿರುವಂತ ಅನ್ಯಾಯ sir fifty five thousand crores ನಮ್ಗೆ ಇದರಿಂದ ನಷ್ಟವಾಗಿದೆ ಸರ್. ಸರ್ ಇದೆಲ್ಲ ಸೇರಿ ನಮ್ಗೆ ಸುಮಾರು ಹದಿನೆಂಟರಿಂದ ಎರಡ್ ಸಾವಿರದ ಹದಿನೆಂಟರಿಂದ ಇಪ್ಪತ್ನಾಲ್ಕುವರೆಗೆ ನಮ್ಗೆ ಕರ್ನಾಟಕಕ್ಕೆ ಒಂದು ಲಕ್ಷದ ಅರವತ್ತೈದು ಸಾವಿರ ಕೋಟಿ ನಮ್ಮ ಕರ್ನಾಟಕಕ್ಕೆ ಬರಬೇಕಾದ್ದು ಬರಲಿಲ್ಲ ಸರ್. ಇನ್ನ ಈ ಕೇಂದ್ರ ಸರ್ಕಾರ ಟ್ಯಾಕ್ಸಸ್ ನ ರಾಜ್ಯಗಳಿಗೆ ಕೊಡುವಂತ ಒಂದು ವ್ಯವಸ್ಥೆ ಏನಿದೆ ಸರ್, ಹದಿನೆಂಟು ಹತ್ತೊಂಬತ್ತರಿಂದ ಹಿಡಿದು ಇಪ್ಪತ್ತೆರಡು ಇಪ್ಪತ್ತ್ ಮೂರರ ತನಕ ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ಕೊಟ್ಟಂತ ಒಂದು ಏನು ಟ್ಯಾಕ್ಸಸ್ ನ ಕೊಡೋದೇನಿದೆ ಸರ್, ಹದಿನೆಂಟು ಹತ್ತೊಂಬತ್ತರಲ್ಲಿ ಸರ್ ಕರ್ನಾಟಕಕ್ಕೆ ಕೇಂದ್ರದ ತೆರಿಗೆ ಆದಾಯದ ಪಾಲಿನ ರೂಪದಲ್ಲಿ ಮೂವತ್ತೈದು ಸಾವಿರ ಕೋಟಿ ಸಿಕ್ತಿತ್ತು ಸರ್, ಹದಿನೆಂಟು ಹತ್ತೊಂಬತ್ತರಲ್ಲಿ ನಾನು ಮಾತಾಡ್ತಾ ಇರೋದು. ಆದ್ರೆ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಕೂಡ ಕೇಂದ್ರದ ತೆರಿಗೆ ಆದಾಯದ ಮೊತ್ತ ಸುಮಾರು ಇಪ್ಪತ್ತೊಂದು ಸಾವಿರದ ಒಂಬೈನೂರ ಮೂವತ್ತೆರಡು ಕೋಟಿ ಮಾತ್ರ. ಅಂದ್ರೆ ಸರ್ ಹದಿನೆಂಟು ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಜಾಸ್ತಿ ಆಗ್ಬೇಕೇ ಹೊರತು ಟ್ಯಾಕ್ಸ್ ಕೊಡುವಂತದ್ದು ಆ ರಾಜ್ಯಕ್ಕೆ ಕಮ್ಮಿ ಆಗುವಂತ ವ್ಯವಸ್ಥೆ ಇರಬಾರ್ದು. ಆದ್ರೆ ನಮ್ಮ ರಾಜ್ಯಕ್ಕೆ ಬಂದಂತದ್ದು ಸುಮಾರು ನಮ್ಗೆ ಆರು ವರ್ಷಗಳಿಗಿಂತ ಹೆಚ್ಚು ಕಮ್ಮಿಯಿಂದ ಅಂದ್ರೆ ನಮ್ಗೆ ಹದಿನಾಲ್ಕು ಸಾವಿರದ ಐನೂರ ಐವತ್ಮೂರು ಕೋಟಿ ನಮ್ಗೆ ಕಡಿಮೆ ಆಗುತ್ತೆ ಸರ್. ಅಂದ್ರೆ ಆರು ವರ್ಷದ ಹಿಂದೆ ಕೊಡ್ತಿದ್ಕಿಂತ ಇವಾಗ ಕೊಡುವಂತ ಟ್ಯಾಕ್ಸ್ ಇಂದ ಹದಿನಾಲ್ಕು ಸಾವಿರದ ಐನೂರು ಹದಿನಾಲ್ಕು ಸಾವಿರ ಕೋಟಿ ಅಂದ್ರೆ it's not a small money sir, it's a very big money to the state. ಅದು ಆಗುತ್ತೆ ಸರ್ ಇದೇ ಪೀರಿಯಡ್ ಅಲ್ಲಿ. ಸರ್, ನೀವು ಬೇರೆ ರಾಜ್ಯಗಳಿಗೆ ನೀವು ದುಡ್ಡು ಕೊಡಬೇಡಿ ಅಂತ ನಾನು ಹೇಳಲ್ಲ. ನಾನು ಯಾವ ರಾಜ್ಯಗಳಿಗೆ ಬೇಕಾದ್ರೂ ಎಷ್ಟಾದ್ರೂ ಕೊಡಿ ನೀವು, ಯಾಕೆಂದ್ರೆ ಎಷ್ಟೋ ರಾಜ್ಯಗಳಲ್ಲಿ ಹಣಕಾಸಿನ ಅವಶ್ಯಕತೆ ಇರ್ತದೆ, ಅವ್ರಿಗೆ ಕೊಟ್ರೆ ನೀವು ಒಂದಲ್ಲ ಎರಡು ಲಕ್ಷ ಕೋಟಿ ಕೊಡಿ, ನಿಮ್ಮ ಹತ್ರ ದುಡ್ಡಿದ್ರೆ ನಮ್ಗೆ ಅದರ ಅವಶ್ಯಕತೆ ಇಲ್ಲ. ಆದ್ರೆ ನಮ್ಮ ರಾಜ್ಯಕ್ಕೆ ಅನಾನುಕೂಲ ಆಗಬಾರ್ದು ಅನ್ನೋದ್ರ ರೀತಿಯಲ್ಲಿ ಹೇಳ್ತೀನಿ ಸರ್. ಒಂದು ಎರಡು ರಾಜ್ಯಗಳನ್ನ ನಾನು ಎಕ್ಸಾಂಪಲ್ಗೆ ತಗೊಳ್ಳೋಕೆ ನಾನು ಇಷ್ಟಪಡ್ತೀನಿ. ಇದೇ ಪೀರಿಯಡ್ ಅಲ್ಲಿ ಸರ್ ನಮ್ಗೆ ಯಾವಾಗ ಹದಿನಾಲ್ಕು ಸಾವಿರ ಕೋಟಿ ಆರು ವರ್ಷದಲ್ಲಿ ಲಾಸ್ ಆಗುತ್ತೋ ಮೊದಲಿಗಿಂತ, ಅದೇ ಪೀರಿಯಡ್ ಅಲ್ಲಿ ಸರ್ ಒಂದು ಲಕ್ಷದ ಮೂವತ್ತಾರು ಸಾವಿರದ ಏಳ್ನೂರ ಅರವತ್ತಾರು ಕೋಟಿ ಪಡಿತಿದ್ದಂತ ಉತ್ತರ ಪ್ರದೇಶ ಒಂದು ಲಕ್ಷದ ಎಂಬತ್ಮೂರು ಸಾವಿರದ ಇನ್ನೂರ ಮೂವತ್ತೆಂಟು ಕೋಟಿ ಪಡೆಯುತ್ತೆ. ಅದೇ ಬಿಹಾರು ಎಪ್ಪತ್ತ ಮೂರು ಸಾವಿರದ ಆರ್ನೂರ ಮೂರು ಕೋಟಿ ಪಡೆತಿದ್ದು ಒಂದು ಲಕ್ಷದ ಎರಡು ಸಾವಿರದ ಏಳ್ನೂರ ಮೂವತ್ತೇಳು ಕೋಟಿ ರೂಪಾಯಿನ ಪಡೀತದೆ. ಅದೇ ಗುಜರಾತ್ ಸರ್ ಹದಿನೆಂಟು ಹತ್ತೊಂಬತ್ತರಲ್ಲಿ ನಮ್ಮ ಕರ್ನಾಟಕ ತರನೇ ಬಹಳ ಕಮ್ಮಿ ಇಪ್ಪತ್ತ್ ಮೂರು ಸಾವಿರದ ನಾನೂರ ಎಂಬತ್ತೊಂಬತ್ತು ಕೋಟಿಗಳನ್ನ ತೆರಿಗೆ ಪಾಲು ಪಡೀತಿದ್ದಂತ ಗುಜರಾತ್ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಸರ್ ಮೂವತ್ತೈದು ಸಾವಿರದ ಐನೂರ ಇಪ್ಪತ್ತೈದು ಕೋಟಿ ಪಡೀತದೆ. ಇದೇ ಪೀರಿಯಡ್ ನಲ್ಲಿ ಗುಜರಾತಿನ ತೆರಿಗೆ ಪಾಲು ಹನ್ನೆರಡು ಸಾವಿರದ ಮೂವತ್ತಾರು ಕೋಟಿ ಜಾಸ್ತಿ ಆಗುತ್ತೆ. ಅಂದ್ರೆ ಸುಮಾರು ಐವತ್ತೊಂದು ಪರ್ಸೆಂಟ್ ಅವ್ರದ್ದು ಕೊಡ್ಬೇಕಾದ ಬರ್ತಾ ಇರುವಂತದ್ದು ಹಳೆ ಆರು ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಫಿಫ್ಟಿ ಒನ್ ಪರ್ಸೆಂಟ್ ಟ್ಯಾಕ್ಸ್ ಜಾಸ್ತಿ ಆಗುತ್ತೆ. ಆದ್ರೆ ಕರ್ನಾಟಕಕ್ಕೆ ನಮಗೆ ಹದಿನಾಲ್ಕು ಕೋಟಿ ಹದಿನಾಲ್ಕು ಸಾವಿರ ಕೋಟಿ ಲಾಸ್ ಆಗುತ್ತೆ. ಇದರಿಂದ ಎಷ್ಟು ಒಂದು ತೊಂದರೆ ಆಗುತ್ತೆ ಆ ರಾಜ್ಯಕ್ಕೆ ಅಂತ ಇವತ್ತೊಂದು ದಿವಸ ತಾವು ಯೋಚನೆ ಮಾಡಬೇಕು ಸರ್. ಸರ್, ಕಷ್ಟ ಏಕೆಷ್ಟೋ ರಾಜ್ಯಗಳಲ್ಲಿ ತುಂಬಾ ಪಾಪ್ಯುಲೇಷನ್ ಇರ್ತದೆ, ಅವ್ರಿಗೆ ಹಣಕಾಸಿನ ವ್ಯವಸ್ಥೆ ಮಾಡಬೇಕು, ಅದನ್ನ ನಾನು ಇಲ್ಲ ಅಂತ ಹೇಳಲ್ಲ ಸರ್. ಈವನ್ ಫಾರ್ ಬಿಹಾರ್, ನನಗೆ ಯು ಪಿನ ತಗೊಂಡ್ರೆ ಇಪ್ಪತ್ತು ಕೋಟಿ ಜನಸಂಖ್ಯೆ ಹೊಂದಿರುವಂತಹ ಉತ್ತರ ಪ್ರದೇಶದಲ್ಲಿ ಸರ್ ಐದು ವರ್ಷದಲ್ಲಿ ಜಿ ಎಸ್ ಟಿ ಸಂಗ್ರಹ ಆಗಿದ್ದು ಸುಮಾರು ನಾಲ್ಕು ಲಕ್ಷ ಕೋಟಿ. ಆದರೆ ತೆರಿಗೆ ಪಾಲಿನ ರೂಪದಲ್ಲಿ ಆ ರಾಜ್ಯಕ್ಕೆ ಸಿಕ್ಕಿದ್ದು ಎಂಟು ಪಾಯಿಂಟ್ ಮೂರು ಎರಡು ಲಕ್ಷ ಕೋಟಿ. ಅಂದ್ರೆ ಕೇಂದ್ರ ಸರ್ಕಾರ ಪ್ರಾಯೋಜಿತ ಯೋಜನೆಗಳಲ್ಲಿ ಕೂಡ ಗರಿಷ್ಠ ಲಾಭನ ಈ ರಾಜ್ಯಕ್ಕೆ ಕೊಟ್ಟಿದೆ ಸರ್. ಇದಕ್ಕೆ ನಮ್ಮ ಅಭ್ಯಂತರ ಏನೂ ಇಲ್ಲ. ಆದರೆ ಬೇರೆ ರಾಜ್ಯಗಳಿಗೆ ನೀವು ಕೊಡ್ತಾ ಇರುವಾಗ ಕರ್ನಾಟಕನು ಕೂಡ this a developing country, developing state, we are contributing lot of taxes to the stay nation. ಆದ್ರೂ ಕೂಡ ಆ ರಾಜ್ಯಕ್ಕೆ ನೀವು ಕೊಡ್ಲಿಲ್ಲ ಅಂತ ಅಂತ ಅಂದ್ರೆ ಆ ರಾಜ್ಯನ ಹೇಗೆ ನಡೆಸಬೇಕು ಅನ್ನೋದನ್ನ ನೀವು ಯೋಚನೆ ಮಾಡಬೇಕು ಸರ್. ಸರ್, ಇಷ್ಟೆಲ್ಲ ಅನುದಾನಗಳ ಕೊರತೆ, ಜಿ ಎಸ್ ಟಿ ಕೊರತೆ, ತೆರಿಗೆ ಪಾಲು, ಫೈನಾನ್ಸ್ ಕಮಿಷನ್ ಹಣ ಕಡಿತ, ರೆಕಮೆಂಡೇಶನ್ ಅಂತೆ ನಮಗೆ ಸಿಗದಂತ ಪಾಲು, ಕೇಂದ್ರ ಪ್ರಾಯೋಜಿತ ಯೋಜನೆಗಳ ಅಸಹಕಾರ, ಇವೆಲ್ಲ ಸೇರಿ ಸರ್ ನಮ್ಮ ರಾಜ್ಯ ಸಾಲ ಮಾಡುವಂತ ಪರಿಸ್ಥಿತಿಗೆ ಬಂದ್ಬಿಡುತ್ತೆ ಸರ್. ನಮ್ಮ ರಾಜ್ಯ ಪ್ರೋಗ್ರೆಸ್ ಆಗಿದ್ದಂಥದ್ದು, ಡೆವಲಪ್ಮೆಂಟ್ ಮಾಡ್ತಾ ಇದ್ದಂಥ ರಾಜ್ಯ ಇವತ್ತೊಂದು ದಿವಸ ಸಾಲ ಮಾಡುವಂತ ಪರಿಸ್ಥಿತಿಗೆ ಬಂದು ಒದಗ್ಬಿಡ್ತದೆ ಸರ್. ಸರ್, ನಿಮಗೆ ಒಂದು ಉದಾಹರಣೆ ಹೇಳ್ತೀನಿ ಸರ್. ಎರಡ್ ಸಾವಿರದ ಹದಿನೆಂಟರಲ್ಲಿ.
ಕರ್ನಾಟಕದ ಸಾಲ ಇದ್ದದ್ದು ಎರಡು ಎರಡು ಪಾಯಿಂಟ್ ನಾಲ್ಕು ಐದು ಲಕ್ಷ ಕೋಟಿ. ಅದೇ ಸರ್ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ನಮ್ಮ ರಾಜ್ಯದ ಸಾಲ ಐದು ಪಾಯಿಂಟ್ ನಾಲ್ಕು ಸೊನ್ನೆ ಕೋಟಿ ಇವತ್ತೊಂದು ದಿವಸ ಆಗತ್ತೆ. ಸುಮಾರು ನಲವತ್ ತೊಂಬತ್ತ ಮೂರು ಪರ್ಸೆಂಟ್ ಹೆಚ್ಚುವರಿಯಾಗಿ ನಾವು ಸಾಲ ಮಾಡುವಂತ ದುಸ್ಥಿತಿಗೆ ಕರ್ನಾಟಕ ಬಂದ್ಬಿಡುತ್ತೆ ಸರ್. ಸರ್ ಆದ್ರೆ ಉತ್ತರ ಪ್ರದೇಶ ಇವತ್ತು ಡೆವಲಪಿಂಗ್ ಡೆವಲಪ್ ಆಗ್ತಾ ಇರುವಂತ ರಾಜ್ಯ, ಅಲ್ಲಿಗೆ ಹಣಕಾಸಿನ ವ್ಯವಸ್ಥೆ ಜಾಸ್ತಿ ಬೇಕು. ಆದ್ರೆ ಅವರು ತುಂಬಾ ಹುಷಾರಾಗಿ ಹ್ಯಾಂಡಲ್ ಮಾಡಿದ್ರು. ಅವರು ಸಾಲ ತಗೊಳ್ಳಿಲ್ಲ, ಕೇಂದ್ರ ಸರ್ಕಾರದಿಂದ ಅನುದಾನ ತಗೊಂಡ್ರೆ ಹೊರತು ಅವರು ಸಾಲ ತಗೊಂಡಿದ್ದು ಎಷ್ಟು ಅಂದ್ರೆ ಸರ್ ಐದು ಅವ್ರದ್ದು ಎರಡ್ ಸಾವಿರದ ಹದಿನೆಂಟು ಹದಿನೆಂಟರಲ್ಲಿ ಇದ್ದಂತ ಸಾಲ ಐದು ಪಾಯಿಂಟ್ ಒಂದು ಸೆವೆನ್ ಲ್ಯಾಕ್ ಕ್ರೋಟ್ ಕ್ರೋರ್ ಆದ್ರೆ ಇಪ್ಪತ್ತ್ ಮೂರಕ್ಕೆ ಆರು ಪಾಯಿಂಟ್ ನಾಲ್ಕು ಮೂರು ಲಕ್ಷ ಕೋಟಿ ಆಗುತ್ತೆ. ಕೇವಲ ಇಪ್ಪತ್ನಾಲ್ಕು ಪರ್ಸೆಂಟ್ ಮಾತ್ರ ಹೆಚ್ಚುವರಿಯಾಗಿ ಸಾಲ ತಗೋತಾರೆ, ಮಿಕ್ಕಿದ ದುಡ್ಡನ್ನ ಕೇಂದ್ರ ಸರ್ಕಾರ ಕೊಡುತ್ತೆ, ಆದ್ರೆ ಕರ್ನಾಟಕಕ್ಕೆ ಕೊಡಲ್ಲ ಸರ್. ಅದೇ ಗುಜರಾತ್ ನೀವು ತಗೊಂಡ್ರೆ two point six eight crore ಸಾಲ ಇದ್ದಂಥದ್ದು ಕೇವಲ ಒಂದು ಲಕ್ಷ ಕೋಟಿ ಇಪ್ಪತ್ತ್ ಮೂರಕ್ಕೆ ಜಾಸ್ತಿ ಆಗುತ್ತೆ. ಅದು ನಲವತ್ತೈದು ಪರ್ಸೆಂಟ್ ಮಾತ್ರ ಜಾಸ್ತಿ ಸಾಲ ತಗೋತಾರೆ ಹೊರತು ಅದನ್ನ ಅವರು ಕೇಂದ್ರ ಸರ್ಕಾರದಿಂದ ಅವ್ರಿಗೆ ಅನುದಾನಗಳು ಜಾಸ್ತಿ ಸಿಗ್ತವೆ ಸರ್. ತಮಗೆ ಗೊತ್ತಿದೆ, ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೊಂದು ಇಪ್ಪತ್ತು ಇಪ್ಪತ್ತೊಂದು ಮತ್ತು ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ G S T sir, G S T ಪರಿಹಾರ ಕೊರತೆ ಅಥವಾ G S T compensation shortfall ಆದ ಪಕ್ಷದಲ್ಲಿ ಕೇಂದ್ರ ಸರ್ಕಾರ ನಮಗೆ ದುಡ್ಡನ್ನು ಕೊಡಬೇಕಾಗಿತ್ತು. ಆದ್ರೆ ಕೇಂದ್ರ ಸರ್ಕಾರ ಸರ್ ನಮ್ಗೆ ಹಣಕಾಸಿನ ನೆರವು ಕೊಡ್ಲಿಲ್ಲ. ಅದು ಮಾಡಿದ್ದೇನಂತ ಅಂದ್ರೆ ಸಾಲ ತಗೊಳ್ಳೋದಕ್ಕೆ ಕೇಂದ್ರ ಸರ್ಕಾರನೇ ಪ್ರೇರೇಪಣೆ ನೀಡಿ ನಾವೇ ಸಾಲ ಕೊಡ್ತೀವಿ ತಗೊಳ್ಳಿ ಅಂತ ಹೇಳಿ ಮೂವತ್ತು ಸಾವಿರ ಕೋಟಿ ಸಾಲ ತಗೊಳ್ಳುವಂತ ಒಂದು ದುಸ್ಥಿತಿಗೆ ಬಂದ್ಬಿಡ್ತು ಸರ್. ರಾಜ್ಯ ದೇಶದ ಯಾವ ರಾಜ್ಯಗಳು ಕೂಡ ಕೇಂದ್ರ ಸರ್ಕಾರದಿಂದ ಜಿ ಎಸ್ ಟಿ ಪರಿಹಾರ ಶಾರ್ಟ್ ಫಾಲ್ ಆದಾಗ ಸಾಲ ತಗೊಂಡಂತ ಉದಾಹರಣೆಗಳಿಲ್ಲ. ಕರ್ನಾಟಕ ಒಂದೇ ಹೈಯೆಸ್ಟ್ ಸಾಲ ತಗೊಂಡು ಬೇರೆ ಯಾವ ರಾಜ್ಯಗಳು ಕೂಡ ಹತ್ತತ್ರಕ್ಕೂ ಕೂಡ ಬರಲಿಲ್ಲ ಸಾಲ ತಗೊಳ್ಳೋದಕ್ಕೆ. ಅಂದ್ರೆ ನಾನು ಹೇಳೋದು ಹೇಗೆ ಕರ್ನಾಟಕವನ್ನ ವ್ಯವಸ್ಥಿತವಾಗಿ ಸಾಲಗಾರನಾಗಿ ಮಾಡೋದು sir, irrespective of any government in my state, even B J P or Congress, whatever it may be, ಅವ್ರ ಕೈಲಿ ಕಾಂಗ್ರೆಸ್ ಇದನ್ನ ನಡ್ಸಕ್ ಆಗ್ಲಿಲ್ಲ ಅಂತ ಅಂದ್ರೆ ಅವ್ರಿಗೆ ಈ ಸಾಲ ತಗೊಳ್ದಾನೆ ಅವ್ರಿಗೆ ಬೇರೆ ದಾರಿನೇ ಇರಲಿಲ್ಲ ಸರ್. ಆ ರೀತಿನಲ್ಲಿ ಸಾಲ ಜಾಸ್ತಿ ಆಯ್ತು, ನಮ್ಮ ರಾಜ್ಯ ಬಹಳ ಒಂದು ಕಷ್ಟದ ಪರಿಸ್ಥಿತಿಗೆ ಬರುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಯ್ತು ಸರ್. ಇನ್ನ ಕೇಂದ್ರ ಇದಕ್ಕೆ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಸ್ ನೀವು ತಗೊಂಡ್ರೆ ಸರ್, ಇವತ್ತು ಎರಡ್ ಸಾವಿರದ ಹದಿನಾರು ಹದಿನೇಳಕ್ಕೆ ಕಂಪೇರ್ ಮಾಡಿದ್ರೆ ಇವತ್ತು ಜಿ ಎಸ್ ಟಿನ ನಾವು ಕರ್ನಾಟಕ ಮೊದ್ಲೆಷ್ಟು ಕಟ್ತಿದ್ವು ಅದ್ರ ಡಬ್ಬಲ್ ಇವತ್ತು ಕಟ್ತಾ ಇದ್ದೀವಿ. ಟ್ಯಾಕ್ಸಸ್ ಜಾಸ್ತಿ ಆಗುತ್ತೆ, ಎಲ್ಲ ಜಾಸ್ತಿ ಆಗುತ್ತೆ. ಆದ್ರೆ ಕರ್ನಾಟಕಕ್ಕೆ ಬರಬೇಕಾದಂತ ಸರ್ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಸ್ಗೆ ಯಾವುದೇ ಫಿಫ್ಟೀನ್ ಫೈನಾನ್ಸ್ ರೆಕಮೆಂಡೇಶನ್ ಬೇಕಾಗಿಲ್ಲ, ಯಾವುದು ಬೇಕಾಗಿಲ್ಲ. ಕೇಂದ್ರ ಸರ್ಕಾರ ಸ್ವಲ್ಪ ಉದಾರತೆ ತೋರಿಸಿ ಆ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತ ಸ್ವಲ್ಪ ಮನಸ್ಸು ಮಾಡಿದ್ರೆ ಅವ್ರು ಎಷ್ಟು ದುಡ್ಡು ಬೇಕಾದ್ರೂ ಕೊಡ್ಬೋದು. ಆದ್ರೆ ಅದನ್ನ ಮಾಡಲಿಲ್ಲ ಸರ್. ನಾನು ಹೇಳ್ತೀನಿ ಸರ್, ಹತ್ತೊಂಬತ್ತು ಇಪ್ಪತ್ತರಲ್ಲಿ ನಮ್ಗೆ ಈ ಸ್ಪಾನ್ಸರ್ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ ಇಂದ ಸಿಕ್ತಿದ್ದ ಹಣ ಹದಿನಾಲ್ಕು ಸಾವಿರದ ಐನೂರ ಐದು ಕೋಟಿ ರೂಪಾಯಿ ಸರ್. ಅದು ಜಾಸ್ತಿ ಆಗ್ಬೇಕೋ ಇಲ್ವೋ ಸರ್? ಈ ಇಪ್ಪತ್ಮೂರು ಇಪ್ಪತ್ನಾಲ್ಕಕ್ಕೆ ಜಾಸ್ತಿ ಆಗ್ಬೇಕೋ ಇಲ್ವೋ ಸರ್? ಆದ್ರೆ ಬಂದಿದ್ದು ನಮ್ಗೆ ಹನ್ನೊಂದು ಸಾವಿರದ ಇನ್ನೂರ ಅರವತ್ತೊಂಬತ್ತು ಕೋಟಿ.
ಅಂದ್ರೆ ಕಳೆದ ಆರು ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಮೂರು ಸಾವಿರ ಕೋಟಿ ಕಮ್ಮಿ ಆಗುತ್ತೆ. ಕಳೆದ ಮೂರು ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಎಂಟು ಸಾವಿರ ಕೋಟಿ ನಮ್ಮ ಕರ್ನಾಟಕಕ್ಕೆ ಬರಬೇಕಾದಂತ ಟ್ಯಾಕ್ಸ್ ಕಮ್ಮಿ ಆಗುತ್ತೆ ಅಂತ ಅಂದ್ರೆ ಲೆಕ್ಕ ಹಾಕೊಳ್ಳಿ. ಯಾವತ್ತೂ ಕೂಡ ಟ್ಯಾಕ್ಸ್ ಬರ್ತಾ ಬರ್ತಾ ಜಾಸ್ತಿ ಆಗಬೇಕು ಸರ್. ಇವತ್ತು ನಮ್ಮ ಕೇಂದ್ರ ಸರ್ಕಾರದ ಬಡ್ಜೆಟ್ ಗಾತ್ರ ಇವತ್ತು ನಾವು ಐದು ವರ್ಷದ ಹಿಂದಕ್ಕೆ ನೀವು ತಗೊಂಡ್ರೆ ಇಪ್ಪತ್ನಾಲ್ಕು ಲಕ್ಷ ಕೋಟಿ ಇತ್ತು, ಇವತ್ತು ಐವತ್ತು ಲಕ್ಷ ಕೋಟಿ ಆಗಿದೆ. ಆದ್ರೆ ಅಷ್ಟೊಂದು ಆದಾಗ್ಲೂ ಕೂಡ ನಮ್ಮ ಬರಬೇಕಾಗಿದ್ದಂತ ಟ್ಯಾಕ್ಸ್ ಜಾಸ್ತಿ ಆಗಲ್ಲ, ಕಮ್ಮಿ ಆಗುತ್ತೆ ಕರ್ನಾಟಕಕ್ಕೆ. ಅಂದ್ರೆ ಅದು ಕರ್ನಾಟಕದ ಪರಿಸ್ಥಿತಿ ಯಾವ ಪರಿಸ್ಥಿತಿಯಲ್ಲಿ ಬಂದು ನಿಲ್ಲಬೇಕು ಅಂತ ಸ್ವಲ್ಪ ನೀವು ಯೋಚನೆ ಮಾಡಿ ಸರ್. ಸರ್, ಇಷ್ಟಾದ್ಮೇಲೆ ಈ ಟ್ಯಾಕ್ಸಸ್ ಇಂದ ಸರ್ ಇದೇ ಇದರಲ್ಲಿ ಇದೇ ಅವಧಿನಲ್ಲಿ ಉತ್ತರ ಪ್ರದೇಶಕ್ಕೆ ಎರಡು ಲಕ್ಷದ ಅರವತ್ತೇಳು ಸಾವಿರ ಕೋಟಿ ಕೊಡ್ತೀರಾ, ಮಧ್ಯಪ್ರದೇಶಕ್ಕೆ ಸುಮಾರು ಒಂದು ಲಕ್ಷದ ಐವತ್ತೇಳು ಸಾವಿರ ಕೋಟಿ ಕೊಡ್ತೀರಾ, ಬಿಹಾರಕ್ಕೆ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ಕೋಟಿ ಕೊಡ್ತೀರಿ. ಆದ್ರೆ ಇದು ಯಾವುದು ತಪ್ಪು ಅಂತ ಹೇಳಲ್ಲ, ಕರ್ನಾಟಕಕ್ಕೆ ನೀವು ಕೊಡೋದಿಲ್ಲ. ಇದು ಸರಿ ಅಂತ ನಿಮ್ಗೆ ಅನ್ಸಿದ್ರೆ ಬಹಳ ಸಂತೋಷ ಸರ್, ನಾವೇನು ಮಾಡೋಕ್ಕಾಗೋದಿಲ್ಲ ಸರ್. ಇದ್ರ ಜೊತೆಗೆ E A P S E A P S project sir, ಇದನ್ನ ಗ್ರಾಂಟ್ ಕೊಡುವಂಥದ್ದು ಸರ್. ಇದನ್ನ ಹತ್ತೊಂಬತ್ತರಿಂದ ಇಪ್ಪತ್ತು ಮತ್ತೆ ಇಪ್ಪತ್ಮೂರರಿಂದ ಇಪ್ಪತ್ನಾಲ್ಕು ಅವಧಿಗೆ ರಾಜ್ಯಕ್ಕೆ ಬಿಡುಗಡೆಯಾದಂತ ಹೆಚ್ಚುವರಿ ಕೇಂದ್ರ ನಿಧಿ, ಅಡಿಷನಲ್ ಗ್ರಾಂಟ್ ಇದು. ಸೊ ಇದರಲ್ಲಿ ಇದು ಕೇಂದ್ರ ಸರ್ಕಾರ ಯಾರಿಗ್ ಬೇಕಾದ್ರೂ ಎಷ್ಟಾದ್ರೂ ಕೊಡ್ಬೋದು, ಅದರ ವಿವೇಚನೆಗೆ ಬಿಟ್ಟಂತ ವಿಚಾರ ಸರ್. ಇದರಲ್ಲಿ ಕರ್ನಾಟಕಕ್ಕೆ ಗ್ರಾಂಟ್ ರೂಪದಲ್ಲಿ ಕೊಟ್ಟಿದ್ದು ಬರೀ ಇಪ್ಪತ್ಮೂರು ಪಾಯಿಂಟ್ ಒಂಬತ್ತು ನಾಲ್ಕು ಕೋಟಿ ರೂಪಾಯಿ ಮಾತ್ರ. ಆದ್ರೆ ಸಾಲ ಕೊಟ್ಟಿದ್ದು ನಮ್ಗೆ ಇದರಲ್ಲಿ ಏಳು ಸಾವಿರದ ಆರ್ನೂರ ಇಪ್ಪತ್ತೆಂಟು ಪಾಯಿಂಟ್ ಐದು ಏಳು ಕೋಟಿ ಕೊಡ್ತಾರೆ. ಅಂದ್ರೆ ನಮಗೆ ಗ್ರಾಂಟ್ ಕೊಟ್ಟಿದ್ದು ಇಪ್ಪತ್ಮೂರು ಕೋಟಿ, ಸಾಲ ಕೊಟ್ಟಿದ್ದು ಏಳುವರೆ ಸಾವಿರ ಕೋಟಿ. ಆದ್ರೆ ಬೇರೆ ರಾಜ್ಯಗಳಿಗೆ ಸರ್ ಗ್ರಾಂಟ್ನ ಜಾಸ್ತಿ ಕೊಡ್ತಾರೆ, ಸಾಲನ ಕಮ್ಮಿ ಕೊಡ್ತಾರೆ. ಕರ್ನಾಟಕ ಏನ್ ಸರ್ ಅನ್ಯಾಯ ಮಾಡಿದೆ? ಇಷ್ಟು ಕಾಂಟ್ರಿಬ್ಯೂಷನ್ ಕೊಟ್ಟು ಇಷ್ಟೊಂದೆಲ್ಲ ನಾವು ಅವ್ರ ಜೊತೆ ನಿಂತ್ಕೊಂಡು ಸರ್, ಬಹಳ ಕರ್ನಾಟಕ ಎಷ್ಟರ ಮಟ್ಟಿಗೆ ಜೊತೆಲಿತ್ತು ಅಂತ ಅಂದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಒಂದು ಒಕ್ಕೂಟ ವ್ಯವಸ್ಥೆನ ಎಲ್ಲಾ ರಾಜ್ಯಗಳನ್ನು ಸೇರಿಸ್ಕೊಳ್ಳೋಕೆ ಹೋದಂತ ಸಂದರ್ಭದಲ್ಲಿ, ಮೈಸೂರು ಸಂಸ್ಥಾನಕ್ಕೆ ಬಂದಂತ ಸಂದರ್ಭದಲ್ಲಿ ನಮ್ಮ ರಾಜ್ಯನ ನೋಡಿ ಹೇಳಿದ್ರಂತೆ ಸರ್ದಾರ್ ವಲ್ಲಭಾಯ್ ಪಟೇಲ್, ಮೈಸೂರಂತ ಶ್ರೀಮಂತ ರಾಷ್ಟ್ರಗಳು ಇದ್ರೆ ಇದಕ್ಕೆ ಒಕ್ಕೂಟದ ವ್ಯವಸ್ಥೆದ ಅವಶ್ಯಕತೆನೇ ಇಲ್ಲ ಅಂತ. ಅಷ್ಟೊಂದು ಶ್ರೀಮಂತವಾಗಿದ್ದಂತ ನಮ್ಮ ನಾಡು ಸರ್ ಇವತ್ತು ಈ ದುಸ್ಥಿತಿಗೆ ಬರಲಿಕ್ಕೆ ಇವತ್ತು ಕೇಂದ್ರ ಸರ್ಕಾರ ವ್ಯವಸ್ಥಿತವಾಗಿ ನಮ್ಮನ್ನ ಬಡ ರಾಜ್ಯ ಮಾಡೋದಕ್ಕೆ ಹೊರಟಿದೆ ಸರ್. ಇದು ಸರಿ ಇಲ್ಲ ಸರ್. ಸರ್, ಇದೇ ರೀತಿ ಇದೇ ಅವಧಿಗೆ ಸ್ಪೆಷಲ್ ಅಸಿಸ್ಟೆನ್ಸ್ ಗ್ರಾಂಟ್ ನಲ್ಲಿ ಕೂಡ ಕಡೆ ರಾಜ್ಯಕ್ಕೆ ಕಳೆದ ಐದು ಆರು ವರ್ಷಗಳಲ್ಲಿ ಸರ್ ಒಂದೇ ಒಂದು ರೂಪಾಯಿನ ಕೊಡ್ಲಿಲ್ಲ ಸರ್, ಒಂದು ರೂಪಾಯಿನೂ ಕೊಡ್ಲಿಲ್ಲ ಸರ್. ಸೊ ಇದ್ರ ಜೊತೆಗೆ ಸರ್ ಬರ, ಡ್ರಾಟ್ ಸರ್, ಇದು ಬಹಳ ಮುಖ್ಯವಾದಂತ ವಿಚಾರ. ಇದಕ್ಕೆ ಯಾರ ಒಂದು ರೆಕಮೆಂಡೇಶನ್ ಬೇಕಾಗಿಲ್ಲ, ಅವ್ರು ವಿವೇಚನೆ ಬಿಟ್ಟಿದ್ದು, ಕ್ಯಾಬಿನೆಟ್ ವಿವೇಚನೆ ಬಿಟ್ಟಿದ್ದು, ಪ್ರಧಾನಮಂತ್ರಿಗಳು ವಿವೇಚನೆ ಬಿಟ್ಟಿದ್ದು, ಅವ್ರು ಯಾರಿಗೆ ಬೇಕಾದ್ರೂ ಕೊಡ್ಬೋದು ಸರ್. ಮೊನ್ನೆ ಇದೇ ಸೆಷನ್ ನಲ್ಲಿ ಒಂದು ಕ್ವಶನ್ಗೆ central government agriculture welfare minister ಅವರು ಒಂದು ಪ್ರಶ್ನೆಗೆ ಉತ್ತರ ಕೊಡ್ತಾರೆ.
ರಾಷ್ಟ್ರೀಯ ಮಳೆ ಆಶ್ರಿತ ಪ್ರದೇಶ ಪ್ರಾಧಿಕಾರ, National Rainfall Rainfed Area Authority of India ಒಂದು ರಿಪೋರ್ಟ್ ಕೊಡುತ್ತೆ ಸರ್. ಆ ರಿಪೋರ್ಟ್ ಅಲ್ಲಿ ಇಡೀ ದೇಶದಲ್ಲಿ ಎಷ್ಟು ಜಿಲ್ಲೆಗಳು ತುಂಬಾ ಬರದಿಂದ ತತ್ತರಿಸ್ತಾ ಇದ್ದಾವೆ ಅಂತ ಅವರು ಅದರಲ್ಲಿ ಕೊಡ್ತಾರೆ. ಇಪ್ಪತ್ನಾಲ್ಕು ಜಿಲ್ಲೆಗಳು ತತ್ತರಿಸ್ತಾ ಇದ್ದಾವೆ, ಅದರಲ್ಲಿ ಹದಿನಾರು ಜಿಲ್ಲೆಗಳು ಕರ್ನಾಟಕದಿಂದ ಮಾತ್ರ ಅಂತ ಹೇಳ್ತಾರೆ ಸರ್. ಇಡೀ ಕಂಟ್ರಿನಲ್ಲಿ ಇಪ್ಪತ್ನಾಲ್ಕು ಜಿಲ್ಲೆ, ನಾನು ಹೇಳಿರೋದಲ್ಲ, ಕೇಂದ್ರ ಸರ್ಕಾರದ ಮಂತ್ರಿಗಳು ಹೇಳಿರೋ ಮಾತಿದು. ಅಲ್ಲಿ ಕ್ವಶನ್ಸ್ಗೆ, ಸ್ಟಾರ್ ಕ್ವಶನ್ಸ್ಗೆ ಆನ್ಸರ್ ಮಾಡಿರೋದು ಸರ್ ಇದು. ಇದರಲ್ಲಿ ಹೇಳುವಂತ ಕ್ವಶನ್ ಇದರಲ್ಲಿ ಸರ್ ಹದಿನಾರು ಡಿಸ್ಟ್ರಿಕ್ಟ್ ಕರ್ನಾಟಕದಿಂದ, ಇದಕ್ಕಿಂತ ಪ್ರೂಫ್ ಇನ್ನೇನ್ ಬೇಕು ಸರ್? ಹದಿನಾರು ಡಿಸ್ಟ್ರಿಕ್ಟ್ ಅಂತ ಅಂದ್ರೆ ಇಂಟು ಎಂಟು ಅಂದ್ರೆ hundred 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 and twenty ತಾಲೂಕುಗಳು ಇವತ್ತು ಸಫರ್ ಆಗ್ತಾ ಇದ್ದಾವೆ ಸರ್. ಅಷ್ಟು ಸಫರ್ ಆದ್ರೂ ಕೂಡ ಸರ್ ಕಳೆದ ಇಪ್ಪತ್ಮೂರು ವರ್ಷಗಳಲ್ಲಿ ಅಂದ್ರೆ ಎರಡ್ ಸಾವಿರದ ಒಂದರಿಂದ ಇಪ್ಪತ್ತ್ ಮೂರರವರೆಗೆ ಹದಿನಾರು ವರ್ಷಗಳನ್ನ ಬರ ವರ್ಷಗಳು ಅಂತ ಘೋಷಣೆ ಮಾಡಲಾಗಿದೆ ಸರ್. ಯಾಕೆ ಅಂತ ಅಂದ್ರೆ ಅಷ್ಟು ಒಂದು ತೀವ್ರ ಬರಗಾಲನ ಕರ್ನಾಟಕ ಕಂಡಿದೆ. ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಲವತ್ತೆಂಟು ಹೆಕ್ಟೇರ್ ಬಿತ್ತನೆ ಪ್ರದೇಶ ತೀವ್ರ ಬರಗಾಲ ಮತ್ತು ಅಸಮರ್ಪಕ ಮಳೆಯಿಂದಾಗಿ ಹಾನಿಗೊಳಗಾಗಿ ಕೃಷಿ ಮತ್ತು ಅವಲಂಬಿತ ವಲಯದ ಬೆಳವಣಿಗೆ ಸುಮಾರು ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಎರಡು ಪಾಯಿಂಟ್ ಎಂಟು ಎಂಟು ಇದ್ದದ್ದು ಕಳೆದ ವರ್ಷ ಒಂದು ಪಾಯಿಂಟ್ ಎಂಟು ಆಗೋಯ್ತು ಸರ್. ಸರ್ ಹೀಗೆ ನಮಗೆ ಎಲ್ಲ ಇದರಲ್ಲೂ ಕೂಡ ಹದಿನೆಂಟರಿಂದ ಇಪ್ಪತ್ತ್ ಮೂರರ ತನಕನೂ ಕೂಡ ಸರ್ ನಮಗೆ ಕರೆಕ್ಟ್ ಆದಂತ ನೆರವನ್ನ ಕೇಂದ್ರ ಸರ್ಕಾರ ನಿಂತುಕೊಂಡು ಕೊಡಲಿಲ್ಲ ಸರ್. ಸರ್ ಇಪ್ಪತ್ತ್ ಮೂರರಲ್ಲಿ ಬಹಳ ಪ್ರಮುಖವಾಗಿ ಇನ್ನೂರ ಮೂವತ್ತಾರು ತಾಲೂಕುಗಳಲ್ಲಿ ಇನ್ನೂರ ಇಪ್ಪತ್ತ್ ಮೂರು ತಾಲೂಕುಗಳು ಬರಪೀಡಿತವಾಗಿ ಘೋಷಿಸಲ್ಪಡ್ತವೆ ಸರ್. ಅಂತ ಸಂದರ್ಭದಲ್ಲಿ ನಲವತ್ತೆಂಟು ಹೆಕ್ಟೇರ್ ಪ್ರದೇಶ ಸುಮಾರು ಮೂವತ್ತೈದು ಸಾವಿರದ ನೂರ ಅರವತ್ತೆರಡು ಕೋಟಿ ಮೌಲ್ಯದ ಆಸ್ತಿ ಪಾಸ್ತಿ ನಷ್ಟ ಆಗುತ್ತೆ. ಬರದಿಂದ ತತ್ತರಿಸಿದ ರಾಜ್ಯ ತಮಗೆ ಬರಬೇಕಾದ ನ್ಯಾಯವಾಗಿ ಬರಬೇಕಾದಂತ ಹದಿನೆಂಟು ಸಾವಿರ ಕೋಟಿನ ಕೊಡಬೇಕು ಅಂತ ಅಂದ್ಬಿಟ್ಟು ಕೇಂದ್ರ ಸರ್ಕಾರಕ್ಕೆ ಬಂದು ಕೇಳ್ಕೊಳ್ತೀವಿ ಸರ್. ಪರಿ ಪರಿ ಯಾಕೆ ಕೇಳ್ತೀವಿ, ಆದ್ರೆ ಕೊಡಲ್ಲ ಸರ್. ಕೊನೆಗೆ ನಾವು ಸೆಂಟ್ರಲ್ ಗೌರ್ಮೆಂಟ್ಗೆ ಹೋಗಿ ನಾವು ಇದಕ್ಕೆ ಇದಕ್ಕೆ ಸುಪ್ರೀಂ ಕೋರ್ಟ್ಗೆ ಹೋಗಿ ನಾವು ನೆರವು ಕೇಳೋ ಪರಿಸ್ಥಿತಿ ಬಂದ first time in the history sir we went to the Supreme Court for the ನಮಗೆ ರಿಲೀಫ್ ಕೊಡಬೇಕು ಅಂತ. ಅವಾಗ ಮೂರ್ ಸಾವಿರದ ನಾನೂರು ಕೋಟಿನ ಇವತ್ತು ಕೇಂದ್ರ ಇವತ್ತು ಸುಪ್ರೀಂ ಕೋರ್ಟ್ನ ಆದೇಶದ ಮೇರೆಗೆ ಬಿಡುಗಡೆ ಮಾಡ್ತಾರೆ. ಅದಾದ್ಮೇಲೆ ಒಂದು ಅಫಿಡವಿಟ್ನ ಹಾಕಿ ನಮ್ಗೆ ಯಾವ ದುಡ್ಡನ್ನು ಕೂಡ ಇನ್ ಕೊಡಂಗಿಲ್ಲ ಅಂತ ಅಫಿಡವಿಟ್ ಅಲ್ಲಿ ಹೇಳ್ತಾರೆ ಸರ್. ಸರ್ ಈ ತರ ಆದ್ರೆ ಯಾವತ್ತೂ ಕೂಡ ಕರ್ನಾಟಕಕ್ಕೆ ಇವತ್ತು ಅನ್ಯಾಯ ಮಾಡಿದ್ರೆ ಒಂದು ಪ್ರೋಗ್ರೆಸಿವ್ ಸ್ಟೇಟ್ ಸರ್. ಇದನ್ನ ಹೀಗ ಈಗ ಮಾಡಿದ್ರೆ ಎಷ್ಟು ಕಷ್ಟ ಇದೆ ಅಂತ ಸರ್. ಇವನ್ನ ಸ್ಪಾನ್ಸರ್ಡ್ ಇದು ಯಾವ್ಯಾವ್ದು ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಸ್ ಅಲ್ಲೂ ಕೂಡ ಸ್ಟೇಟ್ ಡೇಟಾ ಪ್ರಕಾರ ಇವತ್ತು ತನಕ ಒಂಬತ್ತು ಸಾವಿರದ ಮುನ್ನೂರ ಐವತ್ತೆರಡು ಪಾಯಿಂಟ್ ಎರಡು ಐದು ಕೋಟಿನ ಇವತ್ತು ತನಕ ಕರ್ನಾಟಕಕ್ಕೆ ರಿಲೀಸ್ ಮಾಡಿಲ್ಲ ಸರ್. ಜನವರಿ ಎಂಟು ತನಕ ಇವತ್ತು ರಿಲೀಸ್ ಮಾಡಿಲ್ಲ. Two hundred crores pending in mid day meal programme, thousand four hundred twenty nine three three crores in yet to release for the National Rural Drinking Water Programme, seven hundred eighteen crores was announced for the Upper Bhadra project, but no funds have been given sir. Sir ಇದನ್ನ ಸಾಕಷ್ಟು ಈ ತರ ಎದುರುಗೊಳ್ದು ನಮಗೆ ದುಡ್ಡು ಬಂದಿಲ್ಲ sir. Most importantly from two thousand nineteen to twenty December twenty four two thousand twenty four Karnataka should have received twenty thousand four hundred crores under the Jal Jeevan Mission, sir, but till today we are not received the fund.
Please conclude. Conclude, G C Chandrasekhar ji.
Sir, last I conclude with one quote, sir. Please give me uh, just half a minute uh, time, sir.
Please, please conclude.
Sir, one quote I will uh, ending uh, with a poem of Uh, great author D V Gundappa sir, that is most important, I'll tell you. ಜಾನಪದಗಳು, ರಾಜ್ಯ ಸಾಮ್ರಾಜ್ಯಗಳು, ಗುರು ಸಂಸ್ಥಾನಗಳು, ಭಾಷೆಗಳು, ವಿದ್ಯೆಗಳು ಕಾಣಿಸದೆ ಸಾಗಿ ಹೋಗು ಕಾಲ ಪ್ರವಾಹದಲ್ಲಿ ಮಾನವೀಯತೆ ನಿಂತಿರುವುದು ಮಂಕುತಿಮ್ಮ. Sir, it means nothing is permanent in world, no power, nothing. Sir, the folk, culture, the great emperor, empire, gurukulas, religions, languages, learnings will vanish over the night, but humanity is forever, sir.
Thank you. Thank you. Thank you. Thank you.
Sir, I request central government to show humanity toward other states.
Thank you. Thank you.
Then only we can grow.
Thank you.
That is a ಒಕ್ಕೂಟ ವ್ಯವಸ್ಥೆ ಅಂದ್ರೆ that is the thing, sir.
Thank you.
Thank you, thank you very much, sir.
Honorable P. Wilson. P. Wilson.